ಎಲ್ಲರಿಗೂ ನಮಸ್ಕಾರ. ನಾನೀಗ ಇವರದ್ದನ್ನು ಬಾಡಿ ಅಳತೆ ಮೆಜರ್ಮೆಂಟು ನೇರವಾಗಿ ಹಿಡಿತಾ ಇದ್ದೀನಿ. ಯಾವ್ಯಾವ ಅಳತೆ ತಗೋಬೇಕು ಅಂತ ಹೇಳ್ತಾ ಇದ್ದೀನಿ. ನೋಡಿ, ಇವರು ಹಾಕಿರೋ ಡ್ರೆಸ್ಸು ರೆಡಿಮೇಡು. ಇದರಲ್ಲಿ ಶೇಪೇ ಕಾಣಿಸ್ತಾ ಇಲ್ಲ. ಈ ಥರ ಒಂದು ಸ್ವಲ್ಪ ಶಾರ್ಟ್ ಆಗಿರೋರಿಗೆ ನೀಟಾಗಿ ಸುಂದರವಾಗಿ ಕಾಣಿಸ್ಬೇಕು ಅಂತ ಅವರಿಗೂ ಕೂಡ ಆಸೆ ಇರುತ್ತಲ್ವ. ಆದ್ದರಿಂದ ಬಾಡಿ ಅಳತೆನ ಯಾವ್ಯಾವ ಅಳತೆನ ಎಲ್ಲೆಲ್ಲಿ ತಗೋಬೇಕು, ಯಾವ ರೀತಿ ತಗೋಬೇಕು ಅಂತ ತೋರಿಸ್ತಾ ಇದ್ದೀನಿ. ಆವಾಗ ಹೊಲಿದ ಡ್ರೆಸ್ಸು ತುಂಬ ಸುಂದರವಾಗಿ ಕಾಣುತ್ತೆ. ಟೈಲರ್ ಒಬ್ಬ ಪ್ರತಿ ಬ್ರಹ್ಮ ಅಲ್ವಾ, ಅವರು ಯಾವುದೇ ಆಕಾರದಲ್ಲಿರಲಿ ತುಂಬ ಸುಂದರವಾಗಿ ಹೊಲಿಯುವಂಥದ್ದು ನಮ್ಮ ಕರ್ತವ್ಯ.
ಅದು ಉದ್ದನೂ ಜಾಸ್ತಿ, ನಾನು ಇಷ್ಟಕ್ಕೆ ಹಾಕೋದು.
ಹೌದಾ?
ಹ್ಞೂ
ಹಾಂ, ಇವಾಗ ಎಷ್ಟಕ್ಕೆ ಹಾಕಬೇಕೋ ಅಷ್ಟಕ್ಕೆ ಕರೆಕ್ಟಾಗಿ ಹೇಳಿದರೆ ನಾನು ಅಳತೆ ಇಟ್ಕೊಳ್ತೀನಿ.
ಹ್ಞೂ
ಇವಾಗ ಇದೇ ಸೈಜೇ ಇಟ್ಕೊಳ್ತೀವಿ ನಾವು, ಹೊಲಿದಾಗಲೂ ಇದೇ ರೀತಿ ಬಂದುಬಿಡುತ್ತೆ. ಗೊತ್ತು?
ಬೇಡ.
ಹಾಂ, ಅದೇ ಇವಾಗ ಆಲ್ಟ್ರಿ ಏನು ಬೇಕೋ ಈಗ ನೇರವಾಗಿ ಬಾಡಿ ಅಳತೆ ಇಟ್ಕೊಳ್ತೀನಿ. ಆಲ್ಟ್ರಿ ಏನು ಮಾಡಬೇಕೋ ಇವಾಗಲೇ ಹೇಳಿದರೆ ಅಳತೆ ತೆಗಿಬೇಕಾಗಲೇ ನಾನು ಟ್ಯಾಲಿ ಮಾಡ್ಕೊಳ್ತೀನಿ.
ಹ್ಞೂ
ಎಲ್ಲರಿಗೂ ನಮಸ್ಕಾರ. ನಾನೀಗ ಇವರದ್ದನ್ನು ಬಾಡಿ ಅಳತೆ ಮೆಜರ್ಮೆಂಟು ನೇರವಾಗಿ ಹಿಡಿತಾ ಇದ್ದೀನಿ. ಯಾವ್ಯಾವ ಅಳತೆ ತಗೋಬೇಕು ಅಂತ ಹೇಳ್ತಾ ಇದ್ದೀನಿ. ನೋಡಿ, ಪೂರ್ಣ ಉದ್ದನ ಇಲ್ಲಿ ಭುಜದ ಮೂಲೆ ಹೊಲಿಗೆ ಇದೆಯಲ್ಲ, ಆ ಮೂಲೆಯಿಂದ ಮೇಲಕ್ಕೆ ಅರ್ಧ ಇಂಚ್ ಇಟ್ಕೊಂಡು ತಗೋಬೇಕು. ಅರ್ಧ ಇಂಚ್ ಇಟ್ಕೊಳ್ಳಿಲ್ಲ ಅಂದರೆ ನಾವು ಬಟ್ಟೆನ ಮೆಜರ್ಮೆಂಟ್ ಮಾಡ್ತೀವಲ್ಲ, ಆವಾಗ ಪ್ಲಸ್ ಮಾಡಬೇಕಾಗುತ್ತೆ.
ಇಷ್ಟುದ್ದ ಬೇಡ.
ನೋಡಿ, ಇದು 42.5 ಇಂಚು ರೆಡಿ ಉದ್ದ ಇದೆ. ಮೇಲ್ಗಡೆ ಅರ್ಧ ಇಂಚ್ ಬಿಟ್ಟು ಕೆಳಗಡೆ ಇದು ಲೈನಿಂಗ್ ಹಾಕಿಲ್ಲ ಅಲ್ವಾ, ನೇರ ಬಟ್ಟೆಲಾದರೆ 1.5 ಇಂಚು ಪ್ಲಸ್ ಮಾಡ್ಕೋಬೇಕು.
ಹ್ಞೂ ಹ್ಞೂ
ಇದಕ್ಕೆ 42.5 ಪ್ಲಸ್ 1.5 ಅಂತಂದರೆ 44 ಆಗುತ್ತೆ.
ಹ್ಞೂ
ನಿಮಗೆ ಬೇಕಾಗಿರೋದೆಷ್ಟು?
ಹ್ಞೂ
ಬಗ್ಬಾರ್ದು ಬಗ್ಬಾರ್ದು.
ಮಂಡಿ ಕರೆಕ್ಟ್.
ಹಾಂ, ಈಗ ನಿಮಗೆ 40 ಇಂಚ್ ಇಟ್ಟರೆ ಸರಿ ಹೋಗುತ್ತೆ.
ಹ್ಞೂ ಹ್ಞೂ
ಅದಕ್ಕೆ ಪ್ಲಸ್ ಮಾಡ್ಕೋಬೇಕು. ಪೂರ್ಣ ಉದ್ದ 40 ಇಂಚು. ಇವರು ಹಾಕೊಂಡಿರೋ ಡ್ರೆಸ್ಸು ರೆಡಿ ಡ್ರೆಸ್ ಆಗಿರೋದ್ರಿಂದ ಈ ಸೈಡು ಏನು ಇಡಿಸಿಲ್ಲ,
ಹಾಂ.
ಗೊತ್ತಾಯ್ತಾ? ನಾವು ಇದನ್ನೆಲ್ಲ ನೋಡಿ ಈ ರೀತಿ ನೋಡಿ ಅಳತೆ ಇಟ್ಕೋಬೇಕು. ಈಗ ಎದೆ ಸುತ್ತಳತೆ ಅಳಿತಾ ಇದ್ದೀನಿ. ಎದೆ ಸುತ್ತಳತೆನ ಹೀಗೆ ಎದೆ ಮೇಲ್ಭಾಗದಿಂದ ತಗೋಬೇಕು. ಮೇಲ್ಭಾಗದಲ್ಲೂ ತಗೋಬಾರ್ದು, ಕೆಳಭಾಗದಲ್ಲೂ ತಗೋಬಾರ್ದು. ಕರೆಕ್ಟಾಗಿ ಇಲ್ಲಿ ಯಾವ ಅಳತೆ ಕೂರುತ್ತೋ
ನಮ್ಮ ಬಾಡಿನೂ ಸ್ಪೋರ್ಟ್ಸ್ ಬ್ರಾ ಹಾಕಿರೋದು. ಹ್ಞೂ
ಟೋಟಲಿ 45 ಬಂದಿದೆ. 45ಕ್ಕೆ ನಾವು 1/4 ಭಾಗ ಮಾಡಿ 2-2 ಇಂಚು ಪ್ಲಸ್ ಮಾಡ್ಕೋಬೇಕು ಸುತ್ತಳತೆಗೆ. ನಾವು ಎದೆ ಮೇಲ್ಭಾಗದಿಂದ ಅಳತೆ ತಗೊಂಡಿದ್ದೀವಿ. ಇಲ್ಲಿ ಚೆಸ್ಟ್ ಸುತ್ತಳತೆ ಇಲ್ಲಿ ಎಷ್ಟು ಬರುತ್ತೆ, ಇದು ಒಂದು ಅಳತೆ ತಗೋಬೇಕು. ಆವಾಗ ನಮಗೆ ಪರ್ಫೆಕ್ಟು ಅಳತೆ ಸಿಗುತ್ತೆ. ಇದು 17 ಇದೆ, ಇಲ್ಲಿಂದ ಇಲ್ಲಿವರೆಗೂ ಅಷ್ಟೇ. ಎದೆ ಸುತ್ತಳತೆ ಮೇಲ್ಭಾಗದ ಅಳತೆ ಅಂತ ತಗೊಳ್ತಾರೆ. ಇಲ್ಲಿ ಇದು 1 ಇಂಚು ಕಡಿಮೆ ಇರುತ್ತೆ ನೋಡಿ, 44 ಬರುತ್ತೆ ಇಲ್ಲಿ ಮೇಲ್ಭಾಗದ ಅಳತೆ. ಇದು ಇಲ್ಲಿ ಅಳತೆ ತಗೊಂಡ್ರೆ 45 ಬರುತ್ತೆ, ಇದು 1 ಇಂಚು ಕಡಿಮೆ ಬರುತ್ತೆ. ಇಲ್ಲಿ ಅಡ್ಡ ಎದೆದು ಇಲ್ಲಿಂದ ಇಲ್ಲಿವರೆಗೂ ತಗೊಂಡಿದ್ದೀವಿ. ಇದನ್ನು ತಗೊಂಡ್ರೆ ಇವರಿಗೆ ಈ ಥರ ಇರ್ಕೋದಾಗಲಿ ಅಥವಾ ಎಳೆಯೋದಾಗಲಿ ಬರೋದಿಲ್ಲ. ಇದನ್ನು ಕರೆಕ್ಟಾಗಿ ಅಳತೆ ತಗೋಬೇಕು. ಈಗ ಇದಿಷ್ಟಾಗಿದೆ. ನೆಕ್ಸ್ಟು ಭುಜವನ್ನು ಹಿಂಭಾಗಕ್ಕೆ ನೋಡಿ, ಎಡಗಡೆಯಿಂದ ಈ ಕಡೆ ಬಲಗಡೆಗೆ ಈ ರೀತಿ ಅಳತೆ ತಗೋಬೇಕು ಭುಜದಲ್ಲಿ. ಈ ಕಡೆ ಅರ್ಧ ಇಂಚು, ಈ ಕಡೆ ಹೊಲಿಗೆ ಇರುತ್ತಲ್ಲ, ಹೊಲಿಗೆಯಿಂದ ಅರ್ಧ ಇಂಚು, ಟೋಟಲಿ 19 ಬಂದಿದೆ. ಇದು ಭುಜದ ಅಳತೆ. ಈಗ ನಾವು ವೆಸ್ಟು ಅಂದರೆ ಸೊಂಟದ ಸುತ್ತಳತೆ ತಗೊಳ್ತಾ ಇದ್ದೀನಿ. ಇದು ರೆಡಿ ಡ್ರೆಸ್ ಆಗಿರೋದ್ರಿಂದ ಇದು ಸಣ್ಣ ಏನು ಮಾಡಿಲ್ಲ ನೋಡಿ. ಸೊಂಟದ ಸುತ್ತಳತೆ ಇಲ್ಲಿ ತಗೊಂಡಿದ್ದೀನಿ. ಇದು ರೆಡಿ ಸುತ್ತಳತೆ. ನಾವು ಕಟ್ ಮಾಡಬೇಕಾದ್ರೆ ಪ್ಲಸ್ ಎಲ್ಲ ಮಾಡ್ಕೋಬೇಕು. 37 ಇಂಚು ರೆಡಿ ಅಳತೆ ಇದೆ ಸೊಂಟದ ಸುತ್ತಳತೆ ಇದು. ಈಗ ಸೊಂಟದ ಉದ್ದ ಒಂದು ತಗೋಬೇಕು, ಯಾಕೆಂದರೆ ಇವರು ಒಂದು ಸ್ವಲ್ಪ ಶಾರ್ಟ್ ಇರೋದ್ರಿಂದ ಸೊಂಟದ ಉದ್ದ ಎಲ್ಲಿ ಕೂರುತ್ತೆ ಅಂತ ಫಸ್ಟ್ ನಾವು ತಗೊಂಡು ಅಲ್ಲಿಂದ ಕಡಿಮೆ ಮಾಡ್ಕೋಬೇಕು. ಇದು ಸುತ್ತಳತೆ 37 ಇದೆ. ನಾವು ಉದ್ದ ತಗೊಳ್ತೀವಲ್ಲ, ಅಲ್ಲಿಂದನೇ ಇಲ್ಲಿ ಅರ್ಧ ಇಂಚ್ ಇಟ್ಕೊಂಡು ವೆಸ್ಟ್ ಎಲ್ಲಿಗೆ ಉದ್ದ ಬರುತ್ತೆ ಅಂತ ತಗೋಬೇಕು. ಇವರಿಗೆ ನೋಡಿ ಇಲ್ಲಿ ಸೊಂಟ ಇದೆ, 17ವರೆಗೆ ನಾವು ಸೊಂಟದ ಉದ್ದ ತಗೋಬೇಕು. ಇದನ್ನು ತಗೊಂಡ್ರೆ ನಮಗೆ ಅನುಕೂಲ, ಯಾಕೆಂದರೆ ಇದ್ರ ಕೆಳಭಾಗದಲ್ಲಿ ಈ ಹಂತದಲ್ಲಿ ನಮಗೆ ಆಸನದ ಸುತ್ತಳತೆ ಅಂದರೆ ಸೀಟಿನ ಸುತ್ತಳತೆ ಬರುತ್ತೆ. ಈಗ ನೆಕ್ಸ್ಟು ಒಂದು ಸ್ವಲ್ಪ ಟರ್ನ್ ಆಗು, ಒಂದು ಸ್ವಲ್ಪ ಟರ್ನ್ ಆಗು. ಇಲ್ಲಿ ಓಪನ್ ಬಿಟ್ಟಿರ್ತಾರೆ, ಈ ಉದ್ದಕ್ಕೆ ಇಷ್ಟು ಬಿಟ್ಟಿದ್ದಾರೆ, ನಾವು ಕಡಿಮೆ ತಗೊಳ್ತಾ ಇದ್ದೀವಿ. ಮೇಲಿಂದ ಅಳತೆ ಇಟ್ಕೋಬೇಕು.
ನೋಡಿ, ಇದು 21 ಇಂಚಿಗೆ ಸೈಡ್ ಓಪನ್ ಇಟ್ಟಿದ್ದಾರೆ. ಇದು ಮೇಲ್ಗಡೆಗೆ ಬರೋದ್ರಿಂದ 1 ಇಂಚು ಕಡಿಮೆ ಮಾಡಬೇಕಾಗುತ್ತೆ. ನೆಕ್ಸ್ಟು ನಾವು ಆಸನದ ಸುತ್ತಳತೆ ತಗೋಬೇಕು. ನೋಡಿ, 50 ಇಂಚಿದೆ ಆಸನದ ಸುತ್ತಳತೆ. 50 ಇಂಚಲ್ಲಿ 1/4 ಭಾಗ ಮಾಡಿ ಸೀಮಿಂಗ್ ಅಲೋಯನ್ಸಿಗೆ 2-2 ಇಂಚ್ ಇಟ್ಕೊಳ್ತೀವಲ್ಲ, ಆ ಥರ ಡಿವೈಡ್ ಮಾಡ್ಕೋಬೇಕು. ರೆಡಿ 50 ಇಂಚು. ಈಗ ನೆಕ್ಸ್ಟು ಬಾಟಮ್ ಸುತ್ತಳತೆ. ಇದನ್ನು ಹೀಗೆ ಇಟ್ಕೊಳ್ಳೋಣ. ಈ ಕಡೆ 1 ಇಂಚ್ ಇಟ್ಕೊಳ್ತೀವಿ, ಇಲ್ಲ ಸ್ಟ್ರೈಟಾಗಿ ಇಟ್ಕೋಬೇಕು. 29, 30 ಇಂಚಿದೆ. ಅಂದರೆ ಆ ಕಡೆ ಒಂದು ಈ ಕಡೆ ಒಂದು. 28 ಇದೆ, ಪ್ಲಸ್ 2 ಅಂದರೆ 30 ಆಗುತ್ತೆ. ನಿಮಗೆ ಅಷ್ಟೇ ಇರಬೇಕಾ, ಇನ್ನೂ ಕಡಿಮೆ ಇರಬೇಕಾ?
28 ಇರಲಿ.
28 ಇರಲ್ಲ, ಇದು ಇಷ್ಟಾಗಲ ಬೇಡ.
ಹ್ಞೂ ಹ್ಞೂ
ಈಗ sleeve length, short sleeve, ಎಲ್ಬೋನು 3/4.
Shirt.
Short sleeve ಎಷ್ಟಿರಬೇಕು?
ಹ್ಞೂ
ಒಂದು 5-6 ಇಂಚ್ ಇರಬೇಕಾ? ಎಲ್ಲಿವರೆಗೆ ಇರಬೇಕು?
5.
5 ಇಂಚಾ?
ಹ್ಞೂ
ತುಂಬ ಶಾರ್ಟ್ ಆಗಲ್ವಾ? ಇಲ್ಲಿಗೆ ಬರುತ್ತೆ.
ಹ್ಞೂ
5? ಓಕೆ. ಸ್ಲೀವ್ ಲೆಂತು 5 ಇಂಚು. ಇದು ಸ್ಲೀವ್ ಬಾಟಮ್ ವಿಡ್ತು ಒಂದು ಅಳತೆ ಮಾಡ್ಕೋಬೇಕು. ನಾವು ಹಿಡಿಬೇಕಾದ್ರೆ ಅಳತೆದು ನೋಡಿ ಹಿಡಿಬೇಕು. ಇದು 16 ಇದೆ ಸುತ್ತಳತೆ.
ಹ್ಞೂ
ಸ್ಲೀವ್ ಬಾಟಮ್ ವಿಡ್ತು 16. ನಾವು ಬಗಲಿನ ಸುತ್ತಳತೆ ಅಥವಾ ಕಂಕುಳಿನ ಸುತ್ತಳತೆ ಅಂತ ಹೇಳ್ತೀವಿ. ಆರಂ ಹೋಲಿಂದೊಂದು ಸುತ್ತಳತೆ ನೀಟಾಗಿ ಇಟ್ಕೋಬೇಕು. ಆವಾಗ ನಮಗೆ ಕಟ್ ಮಾಡಬೇಕಾದ್ರೆ ಸೀರೆ ಬ್ಲೌಸ್ ಆದರೆ ಕರೆಕ್ಟ್ ಪರ್ಫೆಕ್ಟ್ ಅಳತೆ ಇದು ಮಾಡ್ಬೋದು. ಡ್ರೆಸ್ಸಲ್ಲಿ ಒಂದು ಸ್ವಲ್ಪ ಲೂಸ್ ಆಗಿದ್ರೂ ನಡೆಯುತ್ತೆ. 21 ಇಂಚು ಬರುತ್ತೆ ಆರಂ ಹೋಲ್ ಸುತ್ತಳತೆ, 21 ಇಂಚು ಬರುತ್ತೆ. ಈಗ ನೆಕ್ಸ್ಟು ನೆಕ್ ಡೀಪು ಫ್ರಂಟಲ್ಲಿ 5 ಇಂಚಿದೆ, ಬ್ಯಾಕಲ್ಲಿ 2.5 ತೆಗೆದಿದ್ದಾರೆ. ಇಷ್ಟೇ ಸಾಕ? ಡೀಪ್ ಇರಬೇಕಾ?
ಡೀಪ್ ಇರಲಿ.
ಡೀಪ್ ಇರಲ್ಲ.
ಹ್ಞೂ ಬ್ಯಾಕ್.
ಎಷ್ಟು ಎಲ್ಲಿವರೆಗೂ ಬರಬೇಕಾ? ಅಲ್ಲಿವರೆಗೂ ಬರಬೇಕಾ?
ಹ್ಞೂ
5 ಇಂಚ್ ಇರಲ್ಲ.
ಹ್ಞೂ ಸ್ಟೋನ್.
ಈಗ ನೋಡ್ರಿ, ಡ್ರೆಸ್ಸಲ್ಲಿ ಹಿಂಭಾಗದ ಕೊರಳು ಅಳತೆ ಜಾಸ್ತಿ ಇಟ್ಟಂಗೆ ಭುಜನ ನಾವು ಮೇಲಕ್ಕೆ ಮಾಡಬೇಕಾಗುತ್ತೆ, ಯಾಕೆಂದರೆ ಅದು ಹೀಗೆ ಹಿಗ್ಗುತ್ತೆ. ಇವಾಗ ಎಷ್ಟಿದೆ ಇದು? ಇವರು 2.5 ಇಂಚು ತೆಗ್ದಿದ್ದಾರಷ್ಟೆ. ಇವ್ರು ಹೇಳ್ತಾ ಇದ್ದಾರೆ 5 ಇಂಚು ಬ್ಯಾಕಲ್ಲಿ ಓಪನ್ ಮಾಡ್ರಿ ಅಂತ ಹೇಳಿದಾಗ ನಾವು ಭುಜನ ಆಲ್ಟ್ರ್ ಮಾಡ್ಕೋಬೇಕಾಗುತ್ತೆ. ಭುಜದ ಅಗಲನ ಒಂದು ಸ್ವಲ್ಪ ಮೇಲಕ್ಕೆ ಎತ್ತಬೇಕಾಗುತ್ತೆ. ಇದು ಹೀಗೆ ಬಂದಾಗ ಇದು ಮೇಲಕ್ಕೆ ಹೋಗುತ್ತೆ, ಆವಾಗ ಕರೆಕ್ಟಾಗುತ್ತೆ. ಇದು ನೆಕ್ ಡೀಪು 5 ಇಂಚು, ಫ್ರಂಟಲ್ಲೂ ಕೂಡ 5 ಇಂಚು, ಎರಡೂ ಕಡೆ ಸೇಮ್ ಸೇಮ್ ತೆಗಿಬೇಕು ಇದರಲ್ಲಿ. ಆವಾಗ ನಾವು ಭುಜನ ಆಲ್ಟ್ರ್ ಮಾಡ್ಕೋಬೇಕಾಗುತ್ತೆ, ಕಡಿಮೆ ಮಾಡ್ಕೋಬೇಕಾಗುತ್ತೆ. ಈಗ ಇದನ್ನು 5 ಇಂಚ್ ಎಕ್ಸ್ಟ್ರಾ ಮಾಡಿಕೊಂಡು ಇದು ಇದ್ದಷ್ಟೇ ಇಟ್ಬಿಟ್ರೆ ಅದು ಭುಜ ಇಳಿಯುತ್ತೆ. ಫ್ರಂಟು ಬ್ಯಾಕು 5 ಇಂಚು ಸೇಮ್ ಇದೆ. ಈಗ ನೆಕ್ಸ್ಟು ಒಂದು ಸ್ವಲ್ಪ ಟರ್ನ್ ಆಗಿ, ಒಂದು ಸ್ವಲ್ಪ ಟರ್ನ್ ಆಗಿ ಇಲ್ಲಿ ಓಪನ್ ಬಿಟ್ಟಿರ್ತಾರೆ. ಈ ಉದ್ದಕ್ಕೆ ಇಷ್ಟು ಬಿಟ್ಟಿದ್ದಾರೆ, ನಾವು ಕಡಿಮೆ ತಗೊಳ್ತಾ ಇದ್ದೀವಿ. ಮೇಲಿಂದ ಅಳತೆ ಇಟ್ಕೋಬೇಕು. ನೋಡಿ, ಇದು 21 ಇಂಚಿಗೆ ಸೈಡ್ ಓಪನ್ ಇಟ್ಟಿದ್ದಾರೆ. ಇದು ಮೇಲ್ಗಡೆಗೆ ಬರೋದ್ರಿಂದ 1 ಇಂಚು ಕಡಿಮೆ ಮಾಡಬೇಕಾಗುತ್ತೆ. ಇದು 21 ಇರಲಿ, ಯಾಕೆಂದರೆ ಇಲ್ಲಿ ಆಸನದ ಸುತ್ತಳತೆ ಕವರ್ ಆಗುತ್ತೆ, ಆದ್ದರಿಂದ 21ಕ್ಕೆ ಓಪನ್ ಇಡ್ತೀನಿ, ಸರಿನಾ?
ಹ್ಞೂ.
ಈ ರೀತಿ ಅಳತೆ ಹಿಡಿದ್ರೂ ಕೂಡ ನಾವು ಕಟ್ಟಿಂಗಲ್ಲಾಗಲಿ ಸ್ಟಿಚಿಂಗಲ್ಲಾಗಲಿ ನೀಟಾಗಿ ಫಿನಿಶ್ ಮಾಡಬೇಕು. ಆವಾಗ ಶೇಪು ಸಖತ್ತಾಗಿ ಕೂರುತ್ತೆ. ಈ ವಿಡಿಯೋ ನಿಮಗೂ ಇಷ್ಟ ಆಗಿದ್ದರೆ ಉಪಯೋಗ ಪಡೆದುಕೊಳ್ಳಿ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಇದುವರೆಗೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕ್ಷಣದಿಂದ ಸಬ್ಸ್ಕ್ರೈಬ್ ಆದರೆ ನಿಮ್ಮ ದಿನನಿತ್ಯದ ಅನುಕೂಲಕ್ಕೆ ಬರುವಂತಹ ವಿಡಿಯೋಗಳನ್ನೇ ನಾನು ಮಾಡ್ತಾ ಇರ್ತೀನಿ. Thank you for watching.